So hi hello everyone, welcome back to Thaja Street food. ನಾವು ಇವತ್ತು ಒಂದು ಮುದ್ದೆ ಹೋಟೆಲ್ ಬಂದಿದ್ದೀನಿ ಗುರು, ಮುದ್ದೆ ಊಟ ಮಾಡೋದಕ್ಕೋಸ್ಕರ. ಇಲ್ಲಿ ನಿಮಗೆ ಮುದ್ದೆ ಉಪ್ಸಾರು, ಮುದ್ದೆ ಸೊಪ್ಸಾರು, ಬಸ್ಸಾರು, ಕಾಳು ಪಲ್ಯ, ಅನ್ನ ಸಾಂಬಾರು, ಬೇಜಾನ್ ವೆಜ್ ಊಟ ಸಿಗೋವಂಥದ್ದು. ಮಧ್ಯಾಹ್ನದ ಊಟಕ್ಕೆ ಸುತ್ತಮುತ್ತ ತುಂಬ ಜನ ಕಡಿಮೆ ಬೆಲೆ ಅಂತ ಹೇಳ್ಬಿಟ್ಟು ಒಳ್ಳೆ ಊಟ, ರುಚಿಯಾಗಿರೋ ಊಟ, ಮನೆ ಸ್ಟೈಲ್ ಊಟ ಕೊಡ್ತಾರೆ ಅಂದ್ಬಿಟ್ಟು ತುಂಬ ಜನ ಬರ್ತಾರೆ ಊಟ ಮಾಡ್ಕೊಂಡು ಹೋಗೋದಕ್ಕೆ. ಸೊ ಅದಕ್ಕೋಸ್ಕರ ನಾವು ಕೂಡ ಇವತ್ತು ಬಂದಿರೋ ಜಾಗ Raghunahalli 80 feet road, Durga Parameshwari mudde hotel ಅಂತ ಹೇಳ್ಬಿಟ್ಟು. ಸೊ ಹೋಗೋಣ, ಓನರ್ ಹತ್ರ ಮಾತಾಡ್ಕೊಂಡು ಇನ್ನೂ ಹೆಚ್ಚಿನ ಡೀಟೇಲ್ನ ತಿಳಿಸ್ತೀನಿ. ಹಾಗೆ ಊಟ ಕೂಡ ಮಾಡ್ಕೊಂಡು ಬರೋಣ. ಮುದ್ದೆ ಉಪ್ಸಾರು ಇವತ್ತು ಸಾಕಾಗಿರುತ್ತೆ, ಮಂಡ್ಯ ಸ್ಟೈಲಲ್ಲಿ ನಾಟಿ ಸ್ಟೈಲಲ್ಲಿ ಮಾಡ್ತಾರಂತೆ. ಸೊ ಬನ್ನಿ, ತಡ ಮಾಡೋದು ಬೇಡ, ಮುದ್ದೆ ಉಪ್ಸಾರು ಸೊಪ್ಸಾರು ಬಸ್ಸಾರು ಏನೇನಿದೆ ತಿಳ್ಕೊಂಡು ತಗೊಡ್ಕೊಂಡು ತಿನ್ಕೊಬರೋಣ.
ಸರ್, ನಮ್ಮ ಹೆಸರು ಜಯರಾಮ್ ಅಂತ, ಕನಕಪುರದವ್ರು ನಾವು. ಒಂದು 3 ವರ್ಷ ಆಯ್ತು ಇಲ್ಲಿ ಹೋಟ್ಲು ಮಾಡಿ. ಅಂದರೆ ನಮ್ಮದು ಹೋಮ್ ಮೇಡು, ಮಾಮೂಲಿ ಹೋಟ್ಲು ಥರ ಯಾವುದು ಸಿಸ್ಟಮ್ ಇಲ್ಲ. ನಮ್ಮ ಹತ್ರ ಹೋಮ್ ಮೇಡ್ ಮಾಡ್ತೀವಿ. ಬಟ್ ಮುದ್ದೆ, ರೈಸು, ಚಪಾತಿ, ಪರೋಟ ಈ ಥರ ಮಧ್ಯಾಹ್ನ ಸಿಗುತ್ತೆ. ಬೆಳಿಗ್ಗೆ ಇಡ್ಲಿ, ರೈಸ್ ಬಾತು, ಚಿತ್ರಾನ್ನ, ಪೂರಿ, ದೋಸೆ ಇರುತ್ತೆ. ಜೊತೆ ಪ್ರಕಾರ ನೈಟು ಮಾಮೂಲಿ ಇರುತ್ತೆ. ಬಟ್ ನಮ್ಮಲ್ಲಿ ಏನಪ್ಪ ಅಂದರೆ ಸಾಂಬಾರು ಮಾತ್ರ ಸ್ವಲ್ಪ ಸ್ಪೆಷಲಾಗಿರುತ್ತೆ. ಮುದ್ದೆ ಎಲ್ಲ ಒಳ್ಳೆ ರಾಗಿ ಅವಾಗೇ ಬೀಸ್ಕೊಬಂದು ಅವಾಗೇ ನಾವು ಮುದ್ದೆ ಮಾಡೋದು. ರಾಗಿ ಮತ್ತು ಅಂಗಡಿಯಿಂದ ತಂದು ಯಾವುದೂ ಮಾಡಲ್ಲ ನಾವು.
ಹಾಗಾಗಿ ನಡ್ಕೊಂಡು ಹೋಗ್ತಾಯಿದೆ ಸರ್.
ರೇಟೆಲ್ಲ ಹೆಂಗೆ ಕೊಡ್ತಿದ್ದೀರಾ?
ರೇಟ್ ಸರ್, ಮುದ್ದೆ ಒಂದು ₹25 ಇದೆ, ರೈಸ್ ಬಂದು ₹40, ಚಪಾತಿ 35, ಪರೋಟ ₹40 ಇದೆ.
ಹ್ಞೂ
ಡೈಲಿ ಸೊಪ್ಪು ಸಾಂಬಾರು ಮಾಡ್ತೀವಿ, ಕಾಳು ಸಾಂಬಾರು ಮಾಡ್ತೀವಿ, ಉಪ್ಸಾರಂತೂ ರೆಗ್ಯುಲರಾಗಿ ಇದ್ದೇ ಇರುತ್ತೆ.
ಹ್ಞೂ
ತರಕಾರಿ ಕಾಳು ಸಾಂಬಾರು ಮಾಡ್ತೀವಿ. ಮಂಡೇ ಮಾತ್ರ ಮೊಳಕೆ ಕಾಳು ಸಾಂಬಾರು ಮಾಡ್ತೀವಿ. ಫಸ್ಟ್ ಹೋಟ್ಲು ಫೀಲ್ಡಲ್ಲಿ ಇರಲಿಲ್ಲ, ಹಸ್ಗಳು ಸಾಕೊಂಡಿದ್ವಿ. ಆಮೇಲೆ ಯೋಚನೆ ಮಾಡಿದ್ವಿ, ಮನೇಲಿ ಏನು ಮಾಡ್ತಾರೆ ಅದನ್ನೇ ನಾವು ಹೋಟ್ಲಲ್ಲಿ ಮಾಡೋಣ ಅಂಥೇಳಿ ಈ ಥರ ಮಾಡಿದ್ವಿ.
ಹ್ಞೂ
ಹೋಟ್ಲು ಫೀಲ್ಡಲ್ಲಿ ಅಡುಗೆ ಮಾಡೋದು ನಮಗೇನು ಗೊತ್ತಿರಲಿಲ್ಲ.
ಹ್ಞೂ
ಈಗಲೂ ಅಷ್ಟೇ, ನಾವು ಮನೇಲಿ ಏನು ಮಾಡ್ತೀವಿ ಅದನ್ನೇ ಮಾಡ್ತೀವಿ.
ಹೋಟ್ಲಿಗೆ ಅಂತ ಏನು ಮಾಡಲ್ಲ, ಮನೆಗೆ ಮಾಡೋ ಥರ.
ಹೋಟ್ಲಿಗೆ ಅಂತ ಏನು ಮಾಡಲ್ಲ ಸರ್. ನಮ್ಮ ಮನೇಲೂ ಕೂಡ ಅಡುಗೆ ಮಾಡಲ್ಲ, ಎಲ್ಲ ನಾವು ಇಲ್ಲೇ ಊಟ ಮಾಡ್ತೀವಿ, ಎಲ್ಲ ಇಲ್ಲೇ ಇರ್ತೀವಿ. ಬಟ್ ನಮ್ಮ ಮನೆಯವರೇ ಕೆಲಸ ಮಾಡೋದು, ಪಾತ್ರೆ ತೊಳೆಯೋಕ್ಕೆ.
ಓ, ಬೇರೆಯವ್ರು ಯಾರಿಲ್ಲ.
ಹಾಂ, ಇಬ್ಬರು ಮಾತ್ರ ಕೆಲ್ಸಕ್ಕೆ ಬರ್ತಾರೆ ಅಷ್ಟೇ. ಇನ್ನು ಬಾಕಿ ಅಡುಗೆ ವಿಚಾರ ಎಲ್ಲ ನಮ್ಮ ಮನೆ ಹೆಂಗಸ್ರುಗಳೇ ಮಾಡೋದು.
ಟೈಮಿಂಗ್ಸ್ ಏನಿದೆ?
ಸರ್, ಬೆಳಿಗ್ಗೆ 7:30ಗೆ ಟಿಫನ್ ಸ್ಟಾರ್ಟ್ ಆಗುತ್ತೆ. ಮತ್ತು ಮಧ್ಯಾಹ್ನ 12:45ಗೆ ಮುದ್ದೆ ಸ್ಟಾರ್ಟ್ ಆಗುತ್ತೆ. 4 ಗಂಟೆವರೆಗೂ 4 ಗಂಟೆಯಿಂದ 5 ಗಂಟೆವರೆಗೂ ಮುದ್ದೆ ಇರುತ್ತೆ. ಆಮೇಲೆ ರಾತ್ರಿ 7 ಗಂಟೆಗೆ ಮತ್ತೆ ಮುದ್ದೆ ಸ್ಟಾರ್ಟ್ ಆಗುತ್ತೆ.
Address sir?
Sir, Raguvanahalli 80 feet road, Kanakapura ರೋಡಿಂದ ಬಂದರೆ KSIT college ಹತ್ರ ಲೆಫ್ಟ್ ತೊಗೊಂಡ್ರೆ ಒಂದು ಅರ್ಧ ಕಿಲೋಮೀಟ್ರ್ ಅಷ್ಟೇ, ರೈಟ್ ಸೈಡಲ್ಲಿದೆ ಸರ್.
ಇಲ್ಲೇ ಗುಬ್ಳಾಗಲ್ಲ.
ಸಾಂಬಾರು ಕಟ್ಟಬೇಕಾಯಿತು.
ಒಂದೇ ರೂಪಾಯಿ ತಿಳ್ಕೊಳ್ಳಿ. ಇನ್ನೊಂದಿನ ಬಂದಾಗ ಜ್ಞಾಪಿಸ್ತಿಂತೀನಿ ನಾನು. 20 ಕೊಟ್ಟೆ, ಮತ್ತೆ 20 ಕೊಟ್ಟೆ. ಒಂದು ವಡ ಕೊಡು. ಇಲ್ಲಿ ಬಿಡಿ, ಹೋಗ್ಲಿ. ಆ ಫ್ರೈ.
ಮಾಡಿ.
ಮುದ್ದೆ ಉಪ್ಸಾರು ಎಲ್ಲ ಚೆನ್ನಾಗಿದೆ ಸರ್. ರೈಸ್ ಸಾಂಬಾರು, ಮುದ್ದೆ ಉಪ್ಸಾರು ಚೆನ್ನಾಗಿದೆ, ಚೆನ್ನಾಗಿ ಮಾಡ್ತಾರೆ ಸರ್. ದಿನ ಇಲ್ಲಿಗೆ ಬರ್ತೀವಿ ಸರ್. ಹೌದು ಸರ್.
ನೋಡಿ ಸ್ನೇಹಿತರೆ, ನಮ್ಮ ಡ್ರೈವರ್ ವರ್ಗದವರು ಊಟ ಉಪ್ಸಾರು, ಮುದ್ದೆ, ಬಸ್ಸಾರು, ವಡೆ, ಬಜ್ಜಿ, ಹಪ್ಪಳ, ಮಜ್ಜಿಗೆ ಎಲ್ಲ ಇದೆ. ಊಟ ಸೂಪರ್ ಆಗಿದೆ. ನಮ್ಮ ಡ್ರೈವರ್ ಇರ್ಬೋದು, ಕೂಲಿ ಕಾರ್ಮಿಕರು ಇರ್ಬೋದು, ಕೆಲಸ ಮಾಡೋಂಥವ್ರು ಊಟ ಚೆನ್ನಾಗಿದೆ. ಬಂದು ತಿನ್ನೋಂಥವ್ರು ಇಲ್ಲಿ ವಾಜರಳ್ಳಿ ಹೋಗೋ ರೋಡು ಡಬಲ್ ರೋಡಲ್ಲಿ ರೈಟ್ ಸೈಡಲ್ಲಿದೆ. ದಯವಿಟ್ಟು ಆದಷ್ಟು ಬಂದವರು ಇಲ್ಲಿ ಊಟ ಮಾಡೋಕ್ಕೆ ಟ್ರೈ ಮಾಡಿ, ಊಟ ಚೆನ್ನಾಗಿದೆ.
ಏನಿಲ್ಲ ಸರ್, ಚೆನ್ನಾಗಿದೆ, ತುಂಬ ಟೇಸ್ಟಾಗಿದೆ. ನಮ್ಮ ಮನೇಲಿ ಮಾಡ್ದಂಗೆ ಊಟ ಇದೆ. ನಾವು ಡೈಲಿ ಡೈಲಿ ಅಲ್ಲ, ವಾರದಲ್ಲಿ ಒಂದು 3 ದಿವಸ ಬಂದೇ ಬರ್ತೀವಿ ಸರ್.
ಏನು ತಗೋತೀರಾ ಬಂದರೆ?
ಮುದ್ದೆ, ಉಪ್ಸಾರು, ಅನ್ನ. ಹಾಂ ಸರ್.
ಅಲ್ಲೇ ಹುಡ್ಕೊಂಡು ಬರ್ತೀರಾ ಅಥವಾ ಸುಮ್ಮನೆ ಇಲ್ಲಿ ಬಂದರೆ ಬರ್ತೀರಾ?
ಇಲ್ಲ, ರೆಗ್ಯುಲರ್ ನಾವು ಇಲ್ಲೇ ಓಡಾಡ್ತಾ ಇರ್ತೀವಲ್ಲ, ಅದರಿಂದ ನಾವು ಡೈಲಿ ಬಂದೇ ಬರ್ತೀವಿ. ಅಂದರೆ ಇನ್ನೊಂದೇನೆಂದರೆ ಬೇರೆ ಕಡೆ ಎಲ್ಲೂ ತಿನ್ನಲ್ಲ, ವಾರದಲ್ಲಿ ಒಂದು 3 ದಿನ ಬಂದೇ ಬರ್ತೀವಿ ನಾವು.
ಹಾಂ,
Okay sir.
Ready ಮುದ್ದೆ ಉಪ್ಸಾರು. ಸೊ ಗುರು, ಮುದ್ದೆ ಉಪ್ಸಾರು ತಗೊಂಡಿದ್ದೀವಿ. ಮುದ್ದೆ ಉಪ್ಸಾರಿಗೆ ಖಾರ ಸಖತ್ತಾಗಿ ಟೆಂಪ್ಟಿಂಗ್ ಆಗಿದೆ. ಖಾರ ಹಾಕ್ತಿದ್ರೇ ಬಾಯಲ್ಲಿ ನೀರು ಬಿಡುತ್ತೆ, ಆ ಥರ ಇತ್ತು ಖಾರ. ಆಮೇಲೆ ಪಲ್ಯ, ಕಾಳು ಪಲ್ಯ ನಿಮಗೆ ಇದು ವೆರೈಟಿ ವೆರೈಟಿ ಚೇಂಜ್ ಆಗ್ತಿರುತ್ತೆ ಅಂದರೆ ಡೈಲಿ. ಸೊ ಇದನ್ನ ಇಲ್ಲಿನ ಒಂದು ವಿಶೇಷತೆ ಇಲ್ಲೇನೆ ಇದೇನೇನೆ. ಸೊ ನಮಗಿವತ್ತು ಹೀರೆಕಾಯಿ ಆಮೇಲೆ ತಗಣಿ ಕಾಳು ಅಂತಾರಲ್ಲ, ಸೊ ಕಾಳು ಮತ್ತು ಹೆಸರು ಕಾಳು, 3 ಕಾಳು 2 ಕಾಳು ಮಿಕ್ಸು. ಸೊ ಪಲ್ಯ, ಪಲ್ಯ ಜೊತೆ ಉಪ್ಸಾರು, ಉಪ್ಸಾರು ಜೊತೆ ಮುದ್ದೆ. ಚೆನ್ನಾಗಿದೆ. ಇವರು ಮನೆ ಸ್ಟೈಲಲ್ಲಿ ಊಟ ಮಾಡೋದಂತೆ. ಓನರ್ನ ಮಾತಾಡ್ತಾ ಕೇಳಿದ್ರು ಏನಂದ್ರೆ, ನಾವು ಹೋಟ್ಲಿಗೆ ಅಂತ ಅಡುಗೆ ಮಾಡಲ್ಲ, ಮನೆಗೆ ಅಂತ ಅಡುಗೆ ಮಾಡೋದು ಅಂತ ಹೇಳಿದ್ರು. ಕಾಳು ಪಲ್ಯ ಚೆನ್ನಾಗಿದೆ, ಖಾರ ಖಾರವಾಗಿ. ಒಣಮೆಣ್ಸಿನ್ಕಾಯಿ ಹಾಕಿದ್ದಾರೆ, ಒಣಮೆಣ್ಸಿನ್ಕಾಯಿ ಖಾರ. ಹಾ ಹಾ ಗುರು, ಮುದ್ದೆ ಮುರಿತಿದ್ರೆ ಕೆಂಪರಾಗಿ ಮುದ್ದೆ ಸಖತ್ತಾಗಿದೆ, ಅಂಟ್ಕೊಳ್ತಿಲ್ಲ ಕೈಗೆ.
ಖಾರ ಖಡಕ್ಕಾಗಿದೆ. ನುಂಗಿದ ತಕ್ಷಣ ಮುದ್ದೆ ಗಂಟ್ಲಲ್ಲಿ ಸವರ್ಕೊಂಡು ಹೋಯ್ತಲ್ಲ, ಖಾರ ಹಂಗೆ ಹೊಡೆಯುತ್ತೆ ಗಂಟ್ಲಿಗೆ. ಉಪ್ಸಾರು ಖಾರ ಚೆನ್ನಾಗಿದೆ, ರುಚಿ ರುಚಿಯಾಗಿದೆ. ಸುತ್ತಮುತ್ತ ಬಂದರೆ ನೀವು ಕೂಡ ಟ್ರೈ ಮಾಡ್ಬೋದು. ಒಂದು 50-60 ರೂಪಾಯಿ ಇದ್ದರೆ ಆರಾಮಾಗಿ ಹೊಟ್ಟೆ ತುಂಬ ಊಟ ಮಾಡ್ಕೊ ಹೋಗ್ಬೋದು ಗುರು. ಇಲ್ಲಿ ಬಂದರೆ ಈ ಥರ ವೆಜ್ ಹೋಟ್ಲುಗಳಿಗೆ ಬಂದರೆ, ಈ ಥರ ವೆಜ್ ಹೋಟ್ಲುಗಳಿಗೆ ಬಂದರೆ ಅದೂ ಗುರು. ಇಲ್ಲಿನ ಇನ್ನೊಂದು ಹೈಲೈಟ್ ಅಂದರೆ ವಡೆ. ಆಹಾ, ವಡೆ ಮಾತ್ರ ಸಕ್ಕತ್ತಾಗಿದೆ. ಮಸಾಲೆ ವಡೆ ಸೀರಿಯಸ್ ಆಗಿ ತಿಂದರೆ ಮಾತ್ರ ಅವ್ರು ಆವಾಗಲೇ ಬೇಯಿಸ್ಬೇಕಾದ್ರೆ ಒಂದು ಹಿಡ್ಕೊಂಡು ತಿಂದೆ ನಾನು, ಗರ್ಗರಿಯಾಗಿ ಒಳಗಡೆ ರುಚಿ ರುಚಿಯಾಗಿ ಸಕ್ಕತ್ತಾಗಿತ್ತು. ಇವಾಗೂ ಬಾಯಲ್ಲಿ ನೀರು ಬರ್ತಿದೆ ನೋಡ್ತಿದ್ದೇನೆ. ಸಕ್ಕತ್ತಾಗಿದೆ, ಗರ್ಗರಿ ಆಗಿದೆ ಹೊರಗಡೆ, ಹೊರಗಡೆ ಬಿಸಿ ಬಿಸಿ ಮಸಾಲೆ ವಡೆ ಸೀರಿಯಸ್ ಆಗಿ ಸಕ್ಕತ್ತಾಗಿದೆ. ನೀವು ಬಂದರೆ ನಾಲ್ಕು ನಾಲ್ಕು ತಿಂದಾಕ್ತೀರಾ, ಅಷ್ಟು ಮಜವಾಗಿದೆ ಮಸಾಲೆ ವಡೆ. Sri Durga parameswari mudde hotel ಅಂತ ರಘುನಹಳ್ಳಿ 80 ಫೀಟ್ ರೋಡಲ್ಲಿ ಇರೋವಂಥದ್ದು. ಬನ್ನಿ, ಸುತ್ತಮುತ್ತ ಬಂದರೆ ಟ್ರೈ ಮಾಡ್ಕೊಂಡು ಹೋಗಿ.